ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾವು ಏನಕ್ಕೆ ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ, ನಮಗೆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅಂದ್ರೆ ಒಬ್ರು ಕಾಂಟ್ಯಾಕ್ಟ್ ಮಾಡಿ ಅವ್ರು ನಮಗೊಂದು ಪ್ರಮೋಷನ್ ವಿಡಿಯೋಗೋಸ್ಕರ ಒಂದು ಬಾಕ್ಸ್ನ ಸೆಂಡ್ ಮಾಡಿದ್ದಾರೆ ಬಾಲು ಹರ್ಬಲ್ಸ್ ಕಡೆಯಿಂದ. ಏನಿದೆ ಹೇಗಿದೆ ಅಂತ ಹೇಳಿ ಇವಾಗ ಓಪನ್ ಮಾಡಿ ನೋಡೋಣ. ಅದೇ ಲಾಗ್ ಇವತ್ತಿಂದು, ಕೊನೆವರೆಗೂ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಯ್ ಹೇಳು.
ಹಾಯ್.
ಸರಿ ಬನ್ನಿ, ಬಾಕ್ಸ್ನ ಇವಾಗ ಅನ್ಬಾಕ್ಸ್ ಮಾಡೋಣ. ಈ ಪ್ರಾಡಕ್ಟ್ ನಮ್ಮ ಹತ್ರ ಬಂದು ಒಂದು ತಿಂಗಳಾಯಿತು. ನಾವು ಇದನ್ನು ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಏನಾದರೂ ಮುಖದಲ್ಲಿ ಸಣ್ಣ ಸಣ್ಣ ಕಲೆ ಇದ್ದರೆ ಅಥವಾ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಒಂದು ಡಾರ್ಕ್ ಸರ್ಕಲ್ಸ್ ಇದ್ದರೆ ನೀವು ಕೂಡ ಯೂಸ್ ಮಾಡ್ಬೋದು. ನಿಜವಾಗ್ಲೂ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಯಾವುದೇ ಕಾಪಿ ಪ್ರಾಡಕ್ಟ್ಸ್ನ ತಗೊಳಕ್ ಹೋಗ್ಬೇಡಿ. ನೀಟಾಗಿ ಬಾಲು ಹರ್ಬಲ್ಸ್ ಅವ್ರದ್ದು ವೆಬ್ಸೈಟ್ನ ಸರ್ಚ್ ಮಾಡಿಬಿಟ್ಟು ಅದ್ರ ಬಗ್ಗೆ ಸರ್ಚ್ ಮಾಡಿ ರಿಸರ್ಚ್ ಮಾಡಿ ನೋಡಿ ತಗೊಳ್ಳಿ. ಯಾಕಂದರೆ ತುಂಬ ಕಾಪಿ ಇರೋ ಪ್ರಾಡಕ್ಟ್ ಕೂಡ ಇದ್ದಾವೆ. ಅದಕ್ಕೋಸ್ಕರ ನಿಮ್ಮ ಸ್ಕಿನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಓಕೆ, ಕವರ್ ಏನು ವೇಸ್ಟ್ ಇದು. ಒಂದು ಬುಕ್ ಕೊಟ್ಟಿದ್ದಾರೆ. ಹಾಂ, ಈ ಥರ ಪ್ರಾಡಕ್ಟ್ಸ್ ಬಗ್ಗೆ ಏನು ಅಂತ ಹೇಳಿ ಒಂದು ಇದನ್ನು ಕೊಟ್ಟಿದ್ದಾರೆ ಚಾರ್ಟ್. ನೋಡಿ, ಫುಲ್ ಗಾಳಿ ಇದೆ. ಇಲ್ಲಿದೆ ನೋಡಿ ಬಾಲು ಹರ್ಬಲ್ಸ್ ಅಂತ ಹೇಳಿ. ಒಳಗಡೆ ಇದು ಪ್ರಾಡಕ್ಟ್ ಹೆಂಗಿದೆ ಏನು ಅಂತ ಹೇಳಿ ನೋಡೋಣ. ಇದಿರ್ಲಿ. ಈ ಪ್ರಾಡಕ್ಟು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇನೆ ವರ್ಕ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಈ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನಿಜವಾಗ್ಲೂ ಈ ಲಾಗ್ನ ಅಪ್ಲೋಡ್ ಮಾಡ್ತಿರ್ಲಿಲ್ಲ. ಮತ್ತೊಂದು ವಿಷಯ ಏನಂತಂದರೆ, ಸಿಕ್ ಸಿಕ್ಕಿದ ಯಾವುದೇ ಪ್ರಾಡಕ್ಟ್ನ ದಯವಿಟ್ಟು ಮುಖಕ್ಕೆ ಹಚ್ಚೋಕೋಬೇಡಿ. ಆ ಪ್ರಾಡಕ್ಟ್ ಬಗ್ಗೆ ನೀಟಾಗಿ ತಿಳ್ಕೊಂಡು ಯೂಸ್ ಮಾಡಿ ಅಂತ ಹೇಳ್ತೀನಿ. ಯಾವ ಐಫೋನ್ ಈ ರೇಂಜಲ್ಲಿ ಪ್ಯಾಕ್ ಮಾಡಿರಲ್ಲ ಅನ್ಸುತ್ತೆ. ಯಾವ ಹಾಂ ಹ್ಮ್ ಹೀಗಿದೆ ನೋಡಿ. ಸ್ವಲ್ಪ ತಿರ್ಕ. Kumkumadi face glowing oil premium quality ಅಂತ ಹೇಳಿದೆ. ಆಮೇಲೆ ಹೀಗಿದೆ ನೋಡಿ, Balu herbals Kumkumadri face glowing oil premium quality ಆಯ್ತಲ್ವಾ, ಹೀಗಿದೆ ಹೀಗೆ. ಆಮೇಲೆ ಇದರಲ್ಲಿ ಅಮೌಂಟ್ ಏನಾದರೂ ಹಾಕಿದಾರ? ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಇದೆ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು. ಇಲ್ಲಿ ಕೊಟ್ಟಿರೋವಂಥದ್ದು M R P price. Use before ಎಷ್ಟು ಡೇಟು, ಒಂದು ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಬರುತ್ತೆ. ಇನ್ನೂ ಮೂರು ವರ್ಷ ಟೈಮ್ ಇದೆ, ಅಷ್ಟ್ರ ಒಳಗೆ ಯೂಸ್ ಮಾಡೋಣ. ನೋಡೋಣ, ಓಪನ್ ಮಾಡಿ ಬಾಕ್ಸ್ನ. ಹೇಗಿದೆ, ಸಖತ್ತಾಗಿದೆ, ಅಂದ್ರೆ ಚೆನ್ನಾಗಿದೆ ಬಾಕ್ಸ್ ಮಾತ್ರ. ನೀಟಾಗಿ ಹಿಂಗೆ ಓಪನ್ ಮಾಡಿದ್ರೆ ಇಲ್ಲೂ ಕೂಡ ಒಂದು ಹ್ಮ್ ಇದು ಕೊಟ್ಟಿದ್ದಾರೆ ಕಾರ್ಡು, ಹೆಂಗೆ ಯೂಸ್ ಮಾಡಬೇಕು ಅನ್ನೋದನ್ನ ನೋಡೋಣ. ಆಮೇಲೆ ಮೇಯ್ನ್ ಆಗಿ ಒಳಗಡೆ ನೋಡಿದ್ರೆ, ಹಾ ಒಳಗಡೆ ನೋಡಿದ್ರೆ ಇದು ಕುಂಕುಮಾದಿ ಪ್ಲೇಸ್ ಗೋ ಗ್ಲೋಯಿಂಗ್ ಆಯಿಲ್ ಇದೆ. ಇಷ್ಟೇನ ಇದೆ, ಸೇಮ್ ಚೆನ್ನಾಗಿದೆ, ಅಡ್ಡಿಲ್ಲ. ಆಹಾ, ಗಮ್ ಅಂತಿದೆ. ಇದನ್ನ ಹಚ್ಕೊ ಯೂಸ್ ಮಾಡಬೇಕು. ಇದು ಇವತ್ತಿನ ವ್ಲಾಗು. ನಾನು ಇದನ್ನ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇರೋದು. ಇದನ್ನ ಕಳಿಸಿದ್ದಾರೆ. ಇದ್ರ ಬಗ್ಗೆ ಒಂದು ಇವಾಗ ಪ್ರಮೋಷನ್ ವಿಡಿಯೋ ಮಾಡಬೇಕು. ಆ ವಿಡಿಯೋನ ಮಾಡಿ ಅಂದ್ರೆ ಒಂದು ನಿಮಿಷ ಇರುತ್ತೆ. ಒಂದು ನಿಮಿಷದ ಒಂದು ವಿಡಿಯೋನ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಬೇಕು, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು, ಎರಡು ದಿನ ಸ್ಟೋರಿಗೆ ಇಡ್ಬೇಕಂತ ಹೇಳಿದ್ದಾರೆ. ನೋಡೋಣ, ಆಯಿತು ಮಾಡೋಣ. ಸರಿ ಸ್ನೇಹಿತರೆ, ಇಷ್ಟೇ ಈ ವಿಡಿಯೋದಲ್ಲಿ ನೋಡಿ ಈ ವ್ಲಾಗ್ನ.